ನಮಸ್ತೆ ಫ್ರೆಂಡ್ಸ್, ನಾನು Sumantha, Reiki Grandmaster, Angels and grey Devas therapy Grandmaster, Angels Grandmaster, Mani Reiki Grandmaster, Humkar with Alim Grandmaster, Green Tarama, Rajakriya Reiki, Hanuman Reiki, Vajrakaya Reiki, Ganesha Reiki, Durga Reiki, Kubera Reiki, Vishnu Reiki, Shiva Reiki, Saraswati Reiki, Rama Reiki, ಹೀಗೆ ಎಲ್ಲ ರೇಕಿಗಳ ಗ್ರ್ಯಾಂಡ್ ಮಾಸ್ಟರ್ ಆಗಿದ್ದೇನೆ. ಮೆಡಿಟೇಷನ್ ಗೈಡರ್ ಆಗಿ ಕೆಲಸ ಮಾಡ್ತಾ ಇದ್ದೇನೆ. ಒಂದು ಸಂತೋಷಕರ ವಿಚಾರ ಅಂದರೆ, ನಾನು ರೇಕಿ ಮೊದಲನೇ ಹಂತದ ದೀಕ್ಷೆ ತಗೊಳ್ಳುವಂಥ ರೇಕಿ ಸಾಧಕರಿಗೆ ಮೊದಲನೇ ಹಂತದ ದೀಕ್ಷೆ ಉಚಿತವಾಗಿರುತ್ತೆ. ಮತ್ತೆ ರೇಕಿ ಪ್ರಾಕ್ಟೀಸ್ ಕ್ಲಾಸ್ ಕೂಡ ಸೋಮವಾರದಿಂದ ಶುಕ್ರವಾರದವರೆಗೆ ಉಚಿತವಾಗಿರುತ್ತೆ. ಬೇರೆ ಯಾವುದೇ ಗುರುಗಳ ಹತ್ರ ಕಲ್ತು ಬಂದಿದ್ರು ಕೂಡ ಅವ್ರಿಗೆ ರೇಕಿ ಪ್ರಾಕ್ಟೀಸ್ ಉಚಿತವಾಗಿರುತ್ತೆ. ಜೊತೆಗೆ ರೇಕಿ ಜೊತೆಗೇನೆ ವಾಟರ್ ಚಾರ್ಜಿಂಗ್ ಕೂಡ ಫ್ರೀಯಾಗಿ ಹೇಳ್ಕೊಡ್ತಾ ಇದ್ದೇನೆ. ಎಲ್ಲರೂ ಕೂಡ ಈ ಸ್ಕ್ರೀನ್ ಮೇಲೆ ಬರ್ತಾ ಇರುವಂತಹ ನಂಬರ್ಗೆ ಕಾಲ್ ಮಾಡಿ ಗ್ರೂಪ್ಗೆ ಜಾಯಿನ್ ಆಗಿ. ನಮಸ್ತೆ.